ಎಲ್ಲರಿಗೂ ನಮಸ್ಕಾರಗಳು. ನಾವೆಲ್ಲ ಫ್ಯಾಮಿಲಿ ಸಮೇತ ಮಂತ್ರಾಲಯಕ್ಕೆ ಹೊರಟಿದ್ವಿ. ಇಪ್ಪತ್ತೊಂದು ಜನ ಹೊರಟಿದ್ದು. ನೈಟ್ ಒಂಬತ್ತು ಗಂಟೆಗೆ ಟ್ರೈನ್ ಇತ್ತು. ಹಾಗಾಗಿ ನೈಟು ಊಟಕ್ಕೆ ಅಂತೇಳಿ ನಮ್ಮ ಅಕ್ಕ ಮನೆಯಲ್ಲಿನೇ ಎಲ್ಲನೂ ಊಟಕ್ಕೆ ರೆಡಿ ಮಾಡ್ಕೊಂಡ್ವಿ. ಆ ನಂತರ ನಾನು ಮನೆಗೆ ಬಂದು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಬ್ಯಾಗೆಲ್ಲ ರೆಡಿ ಮಾಡಿಕೊಂಡು ನಾನು ಕೂಡ ರೆಡಿಯಾಗಿ ಹೊರಟೆ. ಹಾಗೆ ನಮ್ಮ ಫ್ರೆಂಡ್ಸ್ಗಳು ಕೂಡ ಅವರು ಕೂಡ ಅವ್ರವ್ರ ಮನೆಯಿಂದ ಫ್ಯಾಮಿಲಿ ಸಮೇತ ಎಲ್ಲರೂ ಹೊರಟಿದ್ರು. ಎಲ್ಲರೂ ಒಂದು ಕಡೆ ಸೇರಿದ್ವಿ. ರೈಲ್ವೆ ಸ್ಟೇಷನ್ ಸ್ವಲ್ಪ ದೂರ ಇರೋದ್ರಿಂದ ನಮ್ಮ ಮಂಜುನೇ ಗಾಡಿನ ಅರೇಂಜ್ ಮಾಡಿದ್ಲು. ಒಂದು ಟೆಂಪೋನ ಅರೇಂಜ್ ಮಾಡಿದ್ಲು ರೈಲ್ವೆ ಸ್ಟೇಷನ್ಗೆ ಬಿಡೋದಕ್ಕೆ. ಹಾಗಾಗಿ ಟೆಂಪೋಗೆ ಕಾಯ್ತಾ ಇದ್ವಿ. ಟೆಂಪೋ ಕೂಡ ಬಂತು. ಹಾಗೆ ಒಬ್ಬೊಬ್ಬರೇ ಹತ್ಕೊಂಡ್ವಿ. ಹತ್ತೋದಕ್ಕೆ ಕಷ್ಟಪಡ್ತಾ ಇದ್ವಿ, ಅಭ್ಯಾಸ ಇಲ್ವಲ್ಲ. ಹಾಗಾಗಿ ನಂತರ ರೈಲ್ವೆ ಸ್ಟೇಷನ್ ಸಿಕ್ತು. ಒಂದೇನು ಒಂದು ಹಾಫ್ ಆನ್ ಅವರಲ್ಲಿನೇ ನಮಗೆ ರೈಲ್ವೆ ಸ್ಟೇಷನ್ ಸಿಕ್ತು. ಹಾಗೆ ನಮ್ಮ ಸಿರಿಮಾ ಬರ್ಡೇ ಕೂಡ ಇತ್ತು. ನಮಗಂತೂ ಎಲ್ರಿಗೂ ಖುಷಿ ಆಯಿತು. ಟ್ರೈನಲ್ಲಿ ಈ ಥರ ಬರ್ಡೇ ಮಾಡೋದೂ ಖುಷಿ ಅನಿಸುತ್ತೆ. ಹಾಗೆ ನಾವು ಮಾಡಿರೋಂಥ ಅಡುಗೆನೆಲ್ಲ ತೊಗೊಂಡು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಅದಂತೂ ತುಂಬಾ ಖುಷಿ ಆಯಿತು. ಎಲ್ಲರೂ ಈ ರೀತಿ ಒಟ್ಟಿಗೆ ಸೇರಿ ಊಟ ಮಾಡೋದು ತುಂಬಾ ಖುಷಿ, ನನಗಂತೂ ತುಂಬ ಖುಷಿ. ಹಾಗೆ ಸ್ಲೀಪಿಂಗ್ ಕೋಚ್ ಇರೋದ್ರಿಂದ ಮಲಗಿ ಎದೊಳು ಅಷ್ಟರಲ್ಲೇ ಆಗಲೇ ಮಂತ್ರಾಲಯ ಕೂಡ ಬಂದಿತ್ತು. ನಮಗೆಲ್ಲ ಒಬ್ಬೊಬ್ಬರಿಗೆ ಆಟೋ ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿ ಒಂದೇ ಸರಿ ಟಿ ಟಿನ ಮಾಡ್ಕೊಂಬಿಟ್ವಿ. ಆಟೋ ಎಲ್ಲ ಸರಿ ಹೋಗಲ್ಲ ಅಂತ ಹೇಳಿ ಟಿ ಟಿ ಬುಕ್ ಮಾಡಿಕೊಂಡು ಹೊರಟ್ವಿ. ಹಾಗೆ ನಮ್ಮ ರೂಮು ಮಾಡಿದ್ವಿ ಅಲ್ಲ, ಅಲ್ಲಿಂದ ನೋಡಿದ್ರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಕಾಣ್ತಾ ಇತ್ತು. ನನಗಂತೂ ತುಂಬಾ ಖುಷಿ ಆಯಿತು. ನಾವು ಕೂಡ ತುಂಬ ವರ್ಷದಿಂದ ಪ್ಲ್ಯಾನ್ ಮಾಡ್ತಿದ್ವಿ, ಮೂರು ನಾಲ್ಕು ವರ್ಷದಿಂದ. ಹೇಗೋ ಆ ದೇವರು ದರ್ಶನ ಕೂಡ ನಮಗೆ ಚೆನ್ನಾಗಾಯಿತು. ಬೆಳಗ್ಗೆ ಎಂಟು ಗಂಟೆ ಅಷ್ಟೊತ್ತಿ ಅಷ್ಟರಲ್ಲಿ ನಮಗೆ ದರ್ಶನ ಕೂಡ ಆಯಿತು. ನನಗಲ್ಲಿ ಯಾವುದೇ ವೀಡಿಯೋ ಫೋಟೋ ಏನು ತೊಗೊಳಕ್ಕೂ ನನಗೆ ಆಗಲೇ ಇಲ್ಲ. ನನಗೆ ದೇವ್ರು ನೋಡಿ ಅದು ಖುಷಿಲೇ ನನಗೆ ನಾನು ಅಷ್ಟೊಂದು ವೀಡಿಯೋಗಳನ್ನೇನು ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಹಾಗೆ ಇದೆಲ್ಲ ನಮ್ಮ ಮಕ್ಕಳು ಮಾಡಿರೋಂಥ ವೀಡಿಯೋ ಅಷ್ಟೇ, ಚಿಕ್ಕ ಪುಟ್ಟ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಮಂತ್ರಾಲಯಕ್ಕೆ ಇವಾಗ ಹೊರಟಿದ್ದೀರಾ, ಹೋಗ್ಬಿಟ್ಟು ಬಂದಿದ್ದೀರಾ, ಅವರೆಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ರಾಯರ ಆಶೀರ್ವಾದ ಎಲ್ಲರಿಗೂ ಸಿಗುತ್ತೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕ್, ಒಂದು ಕಮೆಂಟನ್ನು ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.